ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಾಗೂ ಪವಿತ್ರವಾದಂಥ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಯುಗಾದಿ ಹಬ್ಬ ಎಲ್ಲ ನಮ್ಮ ಹಿಂದೂ ಬಾಂಧವರಿಗೆ ಹೊಸ ವರ್ಷ. ಈ ಒಂದು ವರ್ಷ ಏನ್ ಇವತ್ತಿಂದ ಪ್ರಾರಂಭವಾಗಿದೆ, ಅಲ್ಲಾಹನು ಮತ್ತೆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ಇನ್ನೊಂದು ರಂಜಾನ್ ಹಬ್ಬ, ರಂಜಾನ್ ಹಬ್ಬದ ವಿಶೇಷ ಏನಂತಂದ್ರೆ ಮೂವತ್ತು ದಿನಗಳ ಕಾಲ ಉಪವಾಸ ಇದ್ದಿ ಅಲ್ಲಾಹನ ಅರ್ಪಣೆಯನ್ನ ಸ್ವೀಕರಿಸ್ಲಿಕ್ಕಾಗಿ ನೀರು ಮತ್ತೆ ಅನ್ನ ಇದೆಲ್ಲ ತ್ಯಾಗ ಮಾಡಿ ಈ ಬಿಸಿಲಲ್ಲಿ, ಇಂಥ ಒಂದು ಮಠ ಮಠ ಬಿಸಿಲಲ್ಲೂ ಕೂಡ ಅಲ್ಲಾಹನಿಗಾಗಿ ಅಲ್ಲಾಹನ ಅರ್ಪಣೆಯನ್ನ ಸ್ವೀಕರಿಸ್ಲಿಕ್ಕಾಗಿ ಉಪವಾಸ ಇದ್ದಿ ಮೂವತ್ತು ದಿನದ ನಂತರ ಈದುಲ್ ಫಿತರ್ ಹಬ್ಬವನ್ನ ನಾವು ಆಚರಣೆ ಮಾಡ್ತೇವೆ. ಈ ಹಬ್ಬದ ವಿಶೇಷತೆ ಏನಂತಂದ್ರೆ, ಇವತ್ತು ನಮ್ಮ ಸಮಾಜದಲ್ಲಿ ನಾವಿರುವಂತ ಬಡಾವಣೆಗಳಲ್ಲಿ ಬ- ಬಡ ಕುಟುಂಬಗಳು, ಬಡಪಾಯಿಗಳು ಜಾಸ್ತಿ ಇದ್ದಾರೆ. ಅವರು ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಹೇಳಿ, ಒಂದು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಯಾರ ಹತ್ರ ಇದೆ ಅವರು ಎರಡೂವರೆ ಲಕ್ಷ ರೂಪಾಯಿ ಜಕಾತ್ ಅಂತ ತೆಗಿಬೇಕು. ಆ ಹಣವನ್ನ ಬಡವರಲ್ಲಿ ಹಂಚ್ಬೇಕು, ವಿತರಣೆ ಮಾಡಬೇಕು. ಇದರಲ್ಲಿ ಏನಾಗುತ್ತೆ ಅಂತಂದ್ರೆ, ಇಡೀ ಪ್ರಪಂಚವೇ ಯಾರು ಬಡವನು ಕೂಡ ಒಳ್ಳೆ ರೀತಿಯಲ್ಲಿ ಹಬ್ಬ ಮಾಡಲಿಕ್ಕೆ ಇದೊಂದು ಜಕಾತ್ ಸಾಕ್ಷಿ ಸಹಾಯ ಆಗುತ್ತೆ. ಇದು ನಾವು ಯಾವ ರೀತಿ ಅಲ್ಲಾಹನಿಂದ ಬರ್ತಿರ್ತಕ್ಕಂಥ ಒಂದು ಬಾಟಲ್ ನೀರು, ಇವತ್ತು ನಾವು ಹತ್ತು ರೂಪಾಯಿ ಕೊಟ್ಬಿಟ್ಟು ಒಂದು ಬಾಟಲ್ ನೀರು ತಗೋಬಹುದು, ಆದ್ರೆ ಆ ನೀರಿನ ಬೆಲೆನೂ ಕೂಡ ನಾವು ಅಲ್ಲಾಹನಿಗೆ ತೀರಿಸಲು ನಮ್ಗೆ ಸಾಧ್ಯ ಸಾಧ್ಯವಾಗೋದಿಲ್ಲ. ಅಂಥ ಒಂದು ಇದನ್ನ ನಾವು ತಿಳ್ಕೊಳ್ಳೋಕ್ಕಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಕಾಲದಿಂದ ಕಳೆದ ನಾ ಸಾವಿರದ ನಾನ್ನೂರು ವರ್ಷಗಳಿಂದ ರಂಜಾನ್ ಹಬ್ಬವನ್ನು ಈ ಮುಸ್ಲಿಂ ಸಮುದಾಯ ಆಚರಣೆ ಮಾಡ್ಕೊ ಬರ್ತೈತೆ. ಯಾವ ರೀತಿ ಅನ್ನ ಇಲ್ಲದೆ, ಯಾವ ರೀತಿ ನೀರಿಲ್ದೆ ಜನ ಇರ್ತಾರೆ ಅನ್ನೋದನ್ನ ಆ ಸ್ವಲ್ಪ ಆದ್ರೂ ನಮ್ಗೆ ಅರ್ಥ ಆಗ್ಬೇಕು, ಅದರ ಬೆಲೆ ನಮ್ಗೆ ಅರ್ಥ ಆಗ್ಬೇಕು ಅನ್ನೋದನ್ನ ಆ ಈ ಹಬ್ಬದಲ್ಲಿ ನಮ್ಗೆ ಸಂಪೂರ್ಣವಾಗಿ ಅದರ ವಿಶೇಷತೆ ಮತ್ತೆ ಅದರ ಬೆಲೆ ನಮ್ಗೆ ಅರ್ಥ ಆಗುತ್ತೆ. ಈ ಹಬ್ಬ ಮತ್ತೆ ಯುಗಾದಿ ಹಬ್ಬ ಏನಿದೆ, ಇದು ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯದ ಜನರಿಗೆ, ವಿಶೇಷವಾಗಿ ಎಲ್ಲ ಸಮಸ್ತ ನಾಡಿನ ಜನರಿಗೆ ಒಳ್ಳೇದಾಗಲಿ. ಅಲ್ಲಾಹನಿಂದ ಮತ್ತೆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಅವರ ನೆರವಲ್ಲಿ ಕುತ್ಕೊಂಡು ನಾವು ಮಾತನಾಡ್ತಾ ಇದ್ದೀವಿ, ಅದು ಎಂದಿಗೂ ಇರಲಿ ಅಂತ. ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ.
ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ನಾವು ಸೌಹಾರ್ದತೆಯನ್ನ ಉಳಿಸ್ಕೊಂಡು, ಮಾನವೀಯತೆಯನ್ನ ಉಳಿಸ್ಕೊಂಡು ನಾವು ಯಾವ ರೀತಿ ಹೋಗ್ಬೇಕಾಗಿದೆ. ಇವತ್ತಿನ ಕಾಲದಲ್ಲಿ ಜಾತಿಯ ಆಧಾರದ ಮೇಲೆ ರಾಜಕಾರಣ ಮಾಡೋರು ಇದ್ದಾರೆ. ಅವರು ಅವರ ರಾಜಕೀಯ ಬೆಳೆ ಬೇಯಿಸ್ಕೊಳಕ್ಕಾಗಿ ಮಾಡ್ತಾ ಇರೋದು. ನಾವು ಅವರ ಮುಂದೆ ನಾವು ನಾವು ಒಂದು ತಾಯಿಯ ಮಕ್ಕಳಾಗಿ ಬಾಳ್ತಾ ಇದ್ದೀವಿ ಅನ್ನೋದನ್ನ, ಈ ಸ- ಸಂದೇಶವನ್ನ ಅಂತ ಕೋಮುವಾದಿಗಳನ್ನ ಈ ಸಂದರ್ಭದಲ್ಲಿ ನಾವು ಕೊಡ್ಬೇಕು. ಯುಗಾದಿ ಮತ್ತೆ ರಂಜಾನ್ ಹಬ್ಬದ ಪ್ರಯುಕ್ತವಾಗಿ ನಾವು ಕೊಡ್ಬೇಕು ಅಂತಕ್ಕಂಥ ಮಾತನ್ನ ನಾಡಿನ ಸಮಸ್ತ ಜನತೆಗೆ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಟಿಪ್ಪು ಸುಲ್ತಾನ್.